ಶುಭೋದಯ ಕರ್ನಾಟಕ. ನಾವು ನ್ಯೂಸ್ ಅಲ್ಲಿ ಒಂದು ವಿಷಯನ ಗಮನಿಸ್ತಾ ಇದ್ದೀವಿ. ಅದು ಉತ್ತರ ಕರ್ನಾಟಕದ ಶಿರೂರು ಭೂಕುಸಿತ ಆಗಿರ್ಬೋದು, ಜೊತೆಗೆ ವಯನಾಡಲ್ಲಿರುವಂತಹ ಭೂಕುಸಿತ ಆಗಿರ್ಬೋದು. ಓಕೆ, ಈ ಎರಡೂ ಘಟನೆಗಳು ಗಮನಿಸಿದಾಗ ನಾವು ಎಷ್ಟು ಪ್ರಕೃತಿನ ನಾವು ನಿರ್ಲಕ್ಷ್ಯ ಮಾಡಿದೀವಿ. ಓಕೆ, ಅದ್ರ ಬಗ್ಗೆ ನಾವು ಯಾಕೆ ಗಮನ ಕೊಡ್ತಿಲ್ಲ? ಓಕೆ, ಅದಕ್ಕೆ ಕ್ಷಮಾಗುಣ ಜಾಸ್ತಿ ಇದೆ ಅಂತ ನಾವು ಆ ಬೆಳವಣಿಗೆ ಒಳ್ಳೆಯದಲ್ಲ, ಫಸ್ಟ್ ಥಿಂಗ್. ಓಕೆ, ನೆಕ್ಸ್ಟ್ ಉತ್ತರ ಕರ್ನಾಟಕದಲ್ಲಿ ನೀವು ನೋಡ್ಬೋದು, ಉತ್ತರ ಕನ್ನಡದ ಜಿಲ್ಲೆಯಲ್ಲಿ ನೀವು ನೋಡ್ಬೋದು, ಶಿರೂರು ಭೂಕುಸಿತ ಆಗಿರ್ಬೋದು, ಅಲ್ಲಿ ಸಾವು ನೋವುಗಳಾಗಿದೆ. Then ವಯನಾಡಲ್ಲಿ 200ಕ್ಕಿಂತ ಹೆಚ್ಚು, ಮೋರ್ ದೆನ್ 200, ಓಕೆ, ಸಾವುಗಳಾಗಿದೆ ಅಂತ ನಿನ್ನೆ ರಾತ್ರಿವರೆಗೂ ಸುದ್ದಿಯಲ್ಲಿತ್ತು. ಓಕೆ, ಇನ್ನು ಎಷ್ಟಾಗಿದೆ ಎಕ್ಸಾಕ್ಟ್ ನಂಬರ್ ಗೊತ್ತಿಲ್ಲ. ಓಕೆ, ಅದಿರ್ಲಿ. ಆದ್ರೆ ಆ ಸಾವು ನೋವುಗಳಿಗೆ ನಾವು ಸಂತಾಪ ವ್ಯಕ್ತಪಡಿಸ್ತೀವಿ. ಅಂಶ ಏನಂತಂದ್ರೆ, ಈ ಭೂಕುಸಿತವನ್ನ ನೀವು ಈ ತರ ಆಗಿರೋದನ್ನ ಗಮನಿಸಬಹುದು. ಓಕೆ, ಒಂದು ನಗರದ ಮೇಲೆ ಯಾವ ತರ ನೀವು ಆ ಅಭಿವೃದ್ಧಿ ಚಟುವಟಿಕೆಗಳನ್ನ ನಿರ್ಲಕ್ಷ್ಯದಿಂದ ಮಾಡಿದಾಗ ಯಾವ ತರ ಅದು ನಿಮಗೆ ಪರಿಣಾಮಕಾರಿಯಾಗಿ ವಾಪಸ್ ನಿಲ್ಲುತ್ತೆ ಅಂತ ಗೊತ್ತಿರ್ಲಿ. ಆದ್ರೆ ಇದು ಪ್ರಥಮ ಬಾರಿ ಏನಲ್ಲ, ಇದು ಫಸ್ಟ್ ಟೈಮ್ ಆಗಿದೆ ಅಂತ ಏನ್ ಹೇಳಕ್ಕಾಗಲ್ಲ. ಕೊಡಗು ಜಿಲ್ಲೆಯಲ್ಲಿ 2018ರಲ್ಲಿ ಭೂಕುಸಿತ ಆಗಿತ್ತು. ಅವಾಗ ಕೂಡ ನಾವು ಜಾಸ್ತಿ ಅದ್ರ ಬಗ್ಗೆ ರೆಕ್ಟಿಫಿಕೇಶನ್ಸ್ಗೆ ಹೋಗ್ಲಿಲ್ಲ. ನೆಕ್ಸ್ಟ್ ಈಗ ಉತ್ತರ ಕನ್ನಡದಲ್ಲಿ ಶಿರೂರಿನಲ್ಲಿ ಆಗಿದೆ. ನೆಕ್ಸ್ಟ್ ಈಗ ಕೇರಳದಲ್ಲಿ ಅಂತೂ ಭಯಂಕರವಾದ ಭೂಕುಸಿತ. ಅಂದ್ರೆ ನಾವು ಯಾವಾಗ ಭಯಂಕರ ಅಂತ ಪರಿಗಣಿಸ್ತೀವಿ ಅಂದ್ರೆ ಭೂಕುಸಿತ ಸಾವುಗಳು ಜಾಸ್ತಿ ಆದಾಗ. ಯಾವುದೇ ಒಂದು ವಿಪತ್ತು ಬಂದ್ರೆ ಆ ವಿಪತ್ತು ತುಂಬಾ ಅಪಾಯಕಾರಿಯಾಗಿತ್ತು ಅಂತ ಯಾವಾಗ ಅಂದ್ರೆ ಎಷ್ಟು ಜನ ಅದರಲ್ಲಿ ಸಾವನ್ನು ಅನುಭವಿಸಿದ್ರು ಅನ್ನೋ ಲೆಕ್ಕದ ಮೇಲೆ. ಓಕೆ ಓಕೆ, ನಿಮ್ ಲೆಕ್ಕದ ಹಾಗೇನೆ ಇಲ್ಲಿ ಏನಾಗಿದೆ, ಕೇರಳದಲ್ಲಿ ಸಾವಿನ ಸಂಖ್ಯೆ 200ಕ್ಕಿಂತ ಜಾಸ್ತಿ ಆಗಿದೆ, 200ಕ್ಕಿಂತ ಜಾಸ್ತಿ ಆಗಿದೆ. ಪ್ರಥಮ ಬಾರಿ ಆಗ್ತಿದೆಯಾ ಪಶ್ಚಿಮ ಘಟ್ಟಗಳಲ್ಲಿ? ಇಲ್ಲ. ಕೊಡಗುದಲ್ಲಿ ಆಗಿದೆ ಆಲ್ರೆಡಿ, ಉತ್ತರ ಕನ್ನಡದಲ್ಲಿ ಆಗಿದೆ, ಕೇರಳದಲ್ಲಿ ಆಗಿದೆ. ಓಕೆ, ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ನಾಯಕರು ಪ್ರಥಮ ಬಾರಿಗೆನೇ ಹೇಳಿದ್ರು. ಈ ಅದೇ ಸ್ಥಳದಲ್ಲಿ ನಿಂತುಕೊಂಡು ಅವರ ಪರಿಸರ ಒಂದು ಪರಿಣಿತರು ಅವ್ರು ಹೇಳಿದ್ರು, ಇಂಥ ಜಾಗ ಈ ತರ ಅಭಿವೃದ್ಧಿ ಚಟುವಟಿಕೆಗಳು ಮಾಡೋದ್ರಿಂದ ಇಲ್ಲಿ ಭೂಕುಸಿತ ಆಗೋ ಸಂಭವ ಇದೆ ಅಂತ ಅವ್ರು ಹೇಳಿದ್ರು. ಆದ್ರೂ ಕೂಡ ಅದನ್ನ ನಾನು ನಿರ್ಲಕ್ಷ್ಯ ಮಾಡಿದ್ರಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಮತ್ತು ಕೇರಳದಲ್ಲಿ ಕೂಡ ಮತ್ತೆ ಭೂಕುಸಿತ ಸಂಭವಿಸ್ತಾ ಇದೆ. ಓಕೆ, ನಮ್ಮ ಅಮೆಜಾನ್ ಫಾರೆಸ್ಟ್ ಬಿಟ್ರೆ ಇಡೀ ಜಗತ್ತಲ್ಲಿ ಅತ್ಯದ್ಭುತವಾದ ಜಾಗ ಯಾವುದು ಅಂತಂದ್ರೆ ನಮ್ಮ ಭಾರತದ ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳು. ಅದರಲ್ಲಿ ಪಶ್ಚಿಮ ಘಟ್ಟ ಗುಜರಾತಿಂದ ಕೇರಳವರೆಗೂ ಹರಡಿಕೊಂಡಿದೆ. ಓಕೆ, ಸ್ವಲ್ಪ ತಮಿಳುನಾಡಿಗೂ ಬರುತ್ತೆ. ಸೊ ಇದೇನಾಗುತ್ತೆ, ಈ ತರ ಇರಂತಹ ಒಂದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸ್ಥಾನಮಾನ ತಗೊಂಡಿದೆ, ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ ಸ್ಥಾನಮಾನ ತಗೊಂಡಿದೆ. ಏನ್ ಇಡೀ ಜಗತ್ತೇ ಅದನ್ನ ಗುರುತಿಸುತ್ತೆ, ಇಡೀ ಜಗತ್ತೇ ಅದ್ರ ಬಗ್ಗೆ ಕಳಕಳಿ ವಹಿಸುತ್ತೆ. ಆದ್ರೆ ನಾವು ನಿರ್ಲಕ್ಷ್ಯ ವಹಿಸ್ತಿದೀವಿ ಅನ್ನೋ ಅನಿಸ್ತಾ ಇದೆ. ಯಾಕಂದ್ರೆ ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ಮೂರ್ ಸಲ ಈಗ ಭೂಕುಸಿತ ಆಗ್ತಾ ಇದೆ. ಓಕೆ, ಅದು ಹೇಳ್ತಾ ಇದೆ, ಇಂಡೈರೆಕ್ಟ್ಲಿ ನಿಮ್ಗೊಂದು ಸಿಗ್ನಲ್ ಕೊಡ್ತಾ ಇದೆ, ತಪ್ಪು ಮಾಡ್ತಿದ್ದೀರಾ ನೀವು ಅಂತ. ಓಕೆ, ಅದನ್ನ ಅವರೇ ಹೇಳ್ಬೇಕಾ, ಪ್ರಕೃತಿನೇ ಹೇಳ್ಬೇಕಾ? ಯಾಕೆ ನೀವು ಮುಂಚೆ ನೀವೇ ಸೆಟಪ್ ಮಾಡಿರೋ ಅಂತ ಒಂದು ಕಮಿಟಿ ಇತ್ತು, ಮಾಧವ್ ಗಾಡ್ಗಿಲ್ ಅಂತ, ಪಶ್ಚಿಮ ಘಟ್ಟಗಳ ಸಮಿತಿ.
ಓಕೆ, ಅವರು ಹೇಳಿದ್ರು ಈ 13 ವರ್ಷಗಳ ಹಿಂದೆನೆ ಈ ಕಮಿಟಿ ಸೆಟಪ್ ಮಾಡಿದ್ರು, ಅವರು ವರದಿನ ಸಲ್ಲಿಸಿದ್ರು, ಅವ್ರು ಹೇಳಿದ್ರು ಕೂಡ. ಓಕೆ, ವಿವೇಚನಾ ರಹಿತ ಕಲ್ಲು ಗಣಿಗಾರಿಕೆ ಮತ್ತು ನಿರ್ಮಾಣ ಚಟುವಟಿಕೆಗಳಿಂದ ಏನಾಗುತ್ತೆ, ಭೂಕುಸಿತ ಆಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಓಕೆ, ಆಮೇಲೆ ಅದನ್ನ ಉಳಿಸ್ಕೊಳ್ಳೋಣ, ವೆಸ್ಟರ್ನ್ ಘಾಟ್ಸ್ ನ ಉಳಿಸ್ಕೊಳ್ಳೋಣ ಅಂತ ಹೇಳಿದ್ರು. ಓಕೆ, ಆ ಸಮಿತಿ ವರದಿ ಕೊಟ್ಟು ಎಷ್ಟಾಗಿದೆ ಈಗ? 13 ವರ್ಷ ಆಗಿದೆ. ಓಕೆ, ಬರೀ ಚರ್ಚೆ ಮಾಡ್ತೀವಿ ಬಿಡ್ತೀವಿ, ಚರ್ಚೆ ಮಾಡ್ತೀವಿ ಬಿಡ್ತೀವಿ. ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಗಮನಿಸಬೇಕು. ಅವರು ಪರಿಸರ ಸೂಕ್ಷ್ಮ ವಲಯ ಅಂತ ಡಿಕ್ಲೇರ್ ಮಾಡಿದ್ರು. ಓಕೆ, ಅದನ್ನ ಇನ್ ಡೀಟೇಲ್ ಆಗಿ ನೋಡೋಣ ಮುಂದೆ. ನೋಡಿ, ಅದಲ್ಲದೆ ಅವರು ಕೆಲವೊಂದು ಪ್ರದೇಶಗಳನ್ನ, ಅಂದ್ರೆ ಇಲ್ಲಿ ನೀವು ಗಮನ ವಹಿಸಬೇಕಾದಂತ ಅಂಶ ಏನಂತಂದ್ರೆ, ಈಗ ಏನು ಭೂಕುಸಿತ ಆಗಿದೆ ಆ ಪ್ರದೇಶನ ಸೂಕ್ಷ್ಮ ಪ್ರದೇಶ ಅಂತ ಅವರು ಆಲ್ರೆಡಿ ಡಿಕ್ಲೇರ್ ಮಾಡಿದ್ರು. ನೋಡಿ, ಮೇಪಾಡಿ ಮತ್ತು ವಯನಾಡ್ ಎರಡು ಈ 17 ಪ್ರದೇಶಗಳಲ್ಲಿ ಎರಡು ಪ್ರದೇಶಗಳಲ್ಲಿ, ಈ ಎರಡು ಪ್ರದೇಶಗಳಲ್ಲಿ ಭೂಕುಸಿತ ಆಗಿರೋದು. ಓಕೆ, ವರದಿ ಯಾವಾಗ ಕೊಟ್ಟಿದ್ದಾರೆ? ಅದು 10 ವರ್ಷದ ಹಿಂದೆ, 13 ವರ್ಷದ ಹಿಂದೆ ಕೊಟ್ಟಿರಂತ ವರದಿ. ಓಕೆ, ನಾವು ಆದ್ರೂ ಕೂಡ ಗಮನ ವಹಿಸ್ಲಿಲ್ಲ. ವಯನಾಡಿನ ಮೆಪ್ಪಾಡಿ ಹೆಸರು ಅದ್ರಲ್ಲಿ ಇತ್ತು. ಈಗ ಭೂಕುಸಿತ ಆಗಿರೋ ಜಾಗಗಳು ಅದೇ 17 ಜಾಗಗಳಲ್ಲಿ ಈ ಎರಡು ಜಾಗಗಳನ್ನು ಒಳಗೊಂಡಿದೆ. ಓಕೆ, ಈ ಸೈಲೆಂಟ್ ವ್ಯಾಲಿ ನಿಮ್ಗೆ ಗೊತ್ತಿರುತ್ತೆ, ಸೈಲೆಂಟ್ ವ್ಯಾಲಿ ಬಗ್ಗೆನೂ ಹೋರಾಟಗಳಾಗಿತ್ತು. ವಯನಾಡ್ ಮತ್ತು ಮೇಪಾಡಿ ಬಗ್ಗೆ ನಾವು ಈ ನಿರ್ಲಕ್ಷ್ಯ ವಹಿಸಿದ್ರಿಂದ ಇಷ್ಟೊಂದು ಸಾವು ನೋವುಗಳಾಗಿದಂತೂ ಸತ್ಯ, ಕಟು ಸತ್ಯ. ಓಕೆ, ಅವ್ರು ಹೇಳಿದ್ರು ರೆಕಮೆಂಡ್ ಅಂದ್ರೆ ಗಾಡ್ಗಿಲ್ ಕಮಿಟಿ ಏನ್ ರೆಕಮೆಂಡ್ ಮಾಡಿತ್ತು ಅಂದ್ರೆ, ಎಂಟೈರ್ ವೆಸ್ಟರ್ನ್ ಘಾಟ್ಸ್, ಪೂರ್ತಿ ವೆಸ್ಟರ್ನ್ ಘಾಟ್ಸ್ ಇದೆ, ಅಂದ್ರೆ ಇಡೀಯಾದಂತಹ ಗುಜರಾತ್ ಇಂದ ತಮಿಳುನಾಡುವರೆಗೂ ಏನ್ ವೆಸ್ಟರ್ನ್ ಘಾಟ್ಸ್ ಇದೆ ಸಂಪೂರ್ಣವಾಗಿ ಎಕಾಲಜಿಕಲ್ ಸೆನ್ಸಿಟಿವ್ ಝೋನ್. ಓಕೆ, ಅದನ್ನ ನೀವು ಪರಿಗಣಿಸಬೇಕು ಅಂತ. ಅದಲ್ದೇನೆ ನಿಮಗೆ ಇನ್ನೊಂದ್ ಸ್ವಲ್ಪ ಲಿಬರ್ಟಿ ಬೇಕಾ, ಅಲ್ಲಿ ನಾವು 3 ತರ ವಿಭಜನೆ ಮಾಡ್ತೀವಿ, ಎಕಾಲಜಿಕಲ್ ಸೆನ್ಸಿಟಿವ್ ಝೋನ್ 1, 2, 3 ಅಂತ. ನೀವು 1, 2 ದಲ್ಲಂತೂ ಯಾವ್ದು ಅಂದ್ರೆ ಚಟುವಟಿಕೆಗಳು ಮಾಡಕ್ ಹೋಗ್ಬೇಡಿ, ಕಲ್ಲು ಗಣಿಗಾರಿಕೆ ಮಾಡಕ್ ಹೋಗ್ಬೇಡಿ, ಈ ರೆಸಾರ್ಟ್ಗಳು ಮಾಡಕ್ ಹೋಗ್ಬೇಡಿ, ನೀವು nature view, lake view, hill view ಅಂತ ಮಾಡಕ್ ಹೋಗ್ತೀರಿ, ಅದು ಏನೇನೋ ಆಗತ್ತೆ. ಓಕೆ, ಈಗ ನೋಡಿದ್ರೆ ದೃಶ್ಯ ಮಾಧ್ಯಮಗಳಿಂದ ಆ ಪರಿಸ್ಥಿತಿಗಳನ್ನ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಯಾವ್ದೋ ಒಂದು ತಾಯಿ ಅದು ನನ್ನ ಮಗನ ಕೈ ಕುಡಿ, ಆ ಕೈಲರ ದಾರ ನೋಡಿ ಕೇಳ್ತಾಳೆ, ಇನ್ನೊಬ್ಬ ಮಗಳು ನನ್ನ ತಂದೆಯ ಮೂಳೆನಾದ್ರ ಕೊಡಿ ಅಂತ ಕೇಳ್ತಾರೆ. ಅದೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ, ಹೇಳಿರ್ಲಿಲ್ವಾ, ಮುಂಚೆನೆ ಹೇಳಿದೆ, ಆದ್ರೂ ನಾವು ಯಾಕೆ ಆ ಶಿಫಾರಸುಗಳನ್ನ ಅನುಷ್ಠಾನಕ್ಕೆ ತರ್ತಿಲ್ಲ, ಓಕೆ, ಯಾಕೆ ಅದ್ರ ಬಗ್ಗೆ ನಾವು ಗಮನ ವಹಿಸ್ತಿಲ್ಲ, ಓಕೆ, ಇನ್ನು ಯಾರು ಹೇಳ್ಬೇಕು ನಿಮ್ಗೆ? ಓಕೆ, ಗಾಡ್ಗಿಲ್ ಕಮಿಟಿ ಹೇಳ್ತು, ಕಸ್ತೂರಿ ರಂಗನ್ ಕಮಿಟಿ ಹೇಳ್ತು, ಈಗ ಯಾರು ಹೇಳ್ತಾ ಇದ್ದಾರೆ? ಪ್ರಕೃತಿನೇ ಹೇಳ್ತಾ ಇದೆ, ನೋಡಪ್ಪ ಎಚ್ಚೆತ್ಕೋ ಅಂತ ನಿಮ್ಗೆ ದೊಡ್ಡದಾಗಿ ಸಿಗ್ನಲ್ ಕೊಡ್ತಿದೆ ಅದು. You have to rectify. Okay, ಇಷ್ಟು ಅಂದ್ರೆ ಹೇಳ್ತಾರಲ್ಲ ಭೂಮಿಗೆ ಕ್ಷಮೆಯ ದರಿದ್ರಿ ಅಂತ, ಅಂದ್ರೆ ಅದಕ್ಕೊಂದ್ ತಾಳ್ಮೆ ಇದೆ, ಆ ತಾಳ್ಮೆನ ಪರೀಕ್ಷೆ ಮಾಡಕ್ಕೆ ಹೋಗೋದು ಬೇಡ. ಓಕೆ, ಇನ್ ನಾವು ಅದನ್ನ ಸ್ವಲ್ಪ ಉಳಿಸ್ಕೊಂಡು ಹೋಗೋಣ. ಓಕೆ, ಅದಲ್ದೇನೆ ಈ ಕಮಿಟಿ ಅಷ್ಟು ನಮಗೆ ಸೂಕ್ತ ಅನ್ಸಲ್ಲ ಅಂತ ನೀವೇನ್ ಮಾಡಿದ್ರಿ, ಗಾಡ್ಗಿಲ್ ಕಮಿಟಿ ಬೇಡ ನಮ್ಗೆ, ಅದರ ಶಿಫಾರಸುಗಳು ಅಷ್ಟು ಸೂಕ್ತ ಅಂದ್ರೆ ಇಡೀ ಆದಂತದ್ದು ನಾವು ಮಾಡಕ್ ಆಗಲ್ಲ ಅಂತ ಹೇಳಿದ್ರಿ. ಸರಿ ಬಿಡಿ ಅಂತ ಇನ್ನೊಂದು ಕಮಿಟಿನ ಸೆಟಪ್ ಮಾಡ್ತೀರಿ. ಆ ಕಮಿಟಿ ಹೆಸರೇನು? ಕಸ್ತೂರಿ ರಂಗನ್ ಸಮಿತಿ. ಅವರು ಕೂಡ ಏನ್ ಮಾಡ್ತಾರೆ, ಇವರು ಪರಿಸರ ಸೂಕ್ಷ್ಮ ವಲಯ ಅವರು ಇಡಿಯಾಗಿ ಏನ್ ಕೊಟ್ಟಿದ್ರು, ಕಂಪ್ಲೀಟ್ಲಿ ಕೊಡ್ಬೇಕು ಅಂತ ಹೇಳಿದ್ರು. ಇವರು ಅದನ್ನ 37% ತಗೊಂಡ್ಬರ್ತಾರೆ. ಓಕೆ, ಸರಿನಪ್ಪ, ಒಂದ್ ಲಿಬರ್ಟಿ ಕೊಟ್ಟಿದ್ರಲ್ವಾ, ಸೊ ಅದನ್ನಾರ ನಾವು ಇಂಪ್ಲಿಮೆಂಟ್ ಮಾಡ್ಬೇಕಾಗಿತ್ತು. ಅಲ್ಲಿ ನಾವು ಏನಂತ ಹೇಳಿದೀವಿ ಅಂತಂದ್ರೆ ಇದು ಅವೈಜ್ಞಾನಿಕ ಅಂತ ಹೇಳಿದ್ವಿ. ಓಕೆ, ನಾವು ಕೊಟ್ಟಿರೋ ಕಾರಣ ಏನು ಅಂತಂದ್ರೆ ಈ ವರದಿ ಯಾವುದೇ ಭೂ ಸಮೀಕ್ಷೆ ಮಾಡದೆ ಕೇವಲ ಸ್ಯಾಟಲೈಟ್ ಸಮೀಕ್ಷೆ ನಡೆಸಲಾಗಿದೆ. ಯಾಕಂದ್ರೆ ಈ ವರ್ಕ್ ಇನ್ ಇಸ್ರೋ ನಾವ್ ಹೇಳಿದ್ದು ಸ್ಯಾಟಲೈಟ್ ಸಮೀಕ್ಷೆ ನಡೆಸಲಾಗಿದೆ, ಹಸಿರು ಪ್ರದೇಶಗಳನ್ನು ಪರಿಸರ ವಲಯಗಳನ್ನು ಘೋಷಿಸಲು ಹೊರಟಿದ್ದಾರೆ. ಓಕೆ, ಆದ್ದರಿಂದ ಈ ಪ್ರದೇಶ ಭೂಮಿ ಸಮೀಕ್ಷೆ ನಡೆಸದೆ ವಾಸ್ತವಾಂಶ ತಿಳಿಯೋದಿಲ್ಲ ಎಂಬುದು ನೀವು ವಾದ ಆಯ್ತು. Okay, last year central government ಕೇಳ್ತು ಇದ್ರ ಬಗ್ಗೆ. ಓಕೆ, ಎಲ್ಲ ರಾಜ್ಯಗಳಿಗೆ ನೋಡಿ, ನೀವು ಸಹಕಾರದಿಂದ ಕೆಲಸ ಮಾಡ್ಬೇಕು. ಇಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಟುಗೆದರ್, ಫೆಡರಲಿಸಂ ಅಲ್ಲಿ ಟುಗೆದರ್ ಆಗಿ ಇಲ್ಲಿ ಕೆಲಸ ಮಾಡಿ ಇದು ಯಾವ ತರ ಉಳಿಸಬೇಕು ಅನ್ನೋದನ್ನ ಸ್ವಲ್ಪ ಗಮನ ಕೊಡ್ಬೇಕು. ಯಾಕಂತಂದ್ರೆ ಗಾಡ್ಗಿಲ್ ಸಮಿತಿ ಹೇಳಿದೆ, ಈ ಕಸ್ತೂರಿ ರಂಗನ್ ಸಮಿತಿ ಹೇಳಿದೆ, ಆದ್ರೆ ಇಲ್ಲಿ ಲಿಬರ್ಟಿ ಕೊಟ್ಟಿದ್ದಾರೆ ನಿಮಗೆ 37% ಅನ್ನ ಉಳಿಸ್ಬೇಕಪ್ಪ ನೀವು ಅಂತ. ಅದು ಕೂಡ ಇಲ್ಲ, ಅದು ಕೂಡ ತಪ್ಪು. ಇನ್ ಯಾವ್ದು ಸರಿ? ಓಕೆ, ಈಗ ಆಗಿರೋದು ಸರಿನಾ? ಸೊ ಹಾಗಾಗಿ ನಾವು ಇದನ್ನ ಶಿಫಾರಸುಗಳನ್ನ ಇಂಪ್ಲಿಮೆಂಟ್ ಮಾಡ್ಬೇಕು, ಇದ್ರ ಬಗ್ಗೆ ಗಮನ ಕೊಡ್ಬೇಕು. ಇದಲ್ಲದೆ ಇದ್ರೆ ಏನೋ ಒಂದ್ ಮಾಡ್ಬೇಕಲ್ವಾ, ಒಂದು ವ್ಯವಸ್ಥೆ ಮಾಡ್ಬೇಕಲ್ವಾ. ಅಭಿವೃದ್ಧಿ ಚಟುವಟಿಕೆಗಳನ್ನ ಮಾಡಕ್ ಬೇಡ ಅಂತ ಹೇಳ್ತಿಲ್ಲ ಯಾರು, ಅಭಿವೃದ್ಧಿ ಚಟುವಟಿಕೆಗಳು ಮಾಡ್ಬೇಕು, ಆದ್ರೆ ಸುಸ್ಥಿರ ಅಭಿವೃದ್ಧಿ ಚಟುವಟಿಕೆ ಅಂತಾರೆ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತಾರೆ. ಅದ್ರ ಕಡೆ ಗಮನ ಕೊಟ್ಟು ನಾವು ಈ ಅಭಿವೃದ್ಧಿ ಚಟುವಟಿಕೆಗಳನ್ನ ಮಾಡ್ಬೇಕಾದಂತ ಅಂಶ ನಾವು ಗಮನಿಸಬೇಕಾಗಿರೋದು. ಓಕೆ, ಸೊ ಇವ್ರು ಹೇಳ್ತಾರೆ divide Western Ghats into two natural landscape. ಒಂದು ಲ್ಯಾಂಡ್ಸ್ಕೇಪ್, ನ್ಯಾಚುರಲ್ ಲ್ಯಾಂಡ್ಸ್ಕೇಪ್ ಮತ್ತು ಕಲ್ಚರಲ್ ಲ್ಯಾಂಡ್ಸ್ಕೇಪ್ ಅಂತ ಡಿವೈಡ್ ಮಾಡಿ. 37% ನೀವು ಬಯಾಲಜಿಕಲ್ ರಿಚ್ ಇದೆ, ಅದನ್ನ ನೀವು ಎಕಾಲಜಿಕಲ್ ಸೆನ್ಸಿಟಿವ್ ಝೋನ್ ಅಂತ ಕೊಡ್ಲೇಬೇಕಾಗುತ್ತೆ. It propose the demarcation of ESA be done at the village level ಮಾಡಬೇಕು. ಓಕೆ, ಅಂದ್ರೆ only red category industries heavily polluting such as mining are completely restricted ಮಾಡಬೇಕು ಅಂತ. ಆದ್ರೆ ಯಥೇಚ್ಛವಾಗಿ ಕಲ್ಲು ಗಣಿಗಾರಿಕೆ ನಡೀತಾ ಇದೆ ವೆಸ್ಟರ್ನ್ ಘಾಟ್ಸ್ ಅಲ್ಲಿ. ಓಕೆ, ಯಾರು ರಿಸ್ಟ್ರಿಕ್ಷನ್ ಮಾಡಬೇಕು? ಓಕೆ, ಸೊ ಹಾಗಾಗಿ ಇದನ್ನ ನಾವು ಹಾಗೆ ಈ ಕಮಿಟಿಗಳನ್ನ, ಎರಡೂ ಕಮಿಟಿಗಳ ಶಿಫಾರಸುಗಳನ್ನ ನಾವು ತಗೊಳ್ಳದೇ ಇದ್ರೆ ಪ್ರಕೃತಿನೇ ಈಗ ಶಿಫಾರಸು ಮಾಡ್ತಾ ಇದೆ ನಮ್ಗೆ. ನೋಡಿ ಏನ್ ಮಾಡ್ತೀರಾ ಅಂತ. ಗಾಡ್ಗಿಲ್ ಮಾತು ಕೇಳಿಲ್ಲ, ಕಸ್ತೂರಿ ರಂಗನ್ ಮಾತು ಕೇಳಿಲ್ಲ, ಕೊನೆಗೆ ನನ್ ಮಾತ್ರ ಕೇಳ್ತೀರಾ ಅನ್ನೋ ತರ ಪ್ರಕೃತಿ ನಿಮಗೆ ಸಿಗ್ನಲ್ ಕೊಡ್ತಿದೆ. ಓಕೆ, ಇಲ್ಲಿ ಮನುಷ್ಯನಿಗೆ ಪೂರ್ಣಚಂದ್ರ ತೇಜೇಶ್ವರನ್ ಮಾತಾಡ್ತಾರೆ, ಮನುಷ್ಯನಿಗೆ ಪ್ರಕೃತಿ ಅವಶ್ಯಕತೆ ಇದೆ ವಿನಃ ಪ್ರಕೃತಿಗೆ ಮನುಷ್ಯನ ಅವಶ್ಯಕತೆ ಇಲ್ಲ. ಓಕೆ, ಹಲವಾರು ಎಷ್ಟೋ ಜೀವಿಗಳಲ್ಲಿ ನಾವು ಒಂದು ಜೀವಿ ಅಷ್ಟೇ. ಓಕೆ, ಹಾಗಾಗಿ ಇದನ್ನ ನೀವು ಗಮನದಲ್ಲಿಟ್ಟುಕೊಂಡು ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ, ಅಂದ್ರೆ ಹಿರಿಯರು ಮತ್ತು ಪರಿಣಿತರು ಹೇಳುವ ಸದ್ಬುದ್ಧಿ ಮಾತಿಗೆ ಕಿವಿಗೊಡುವ, ಅಂದ್ರೆ ಕಿವಿಗೊಡುವ ಕೇಳುವಂತ ಸದ್ಬುದ್ಧಿ ನಿಮ್ಮಲ್ಲಿ ಇದ್ರೆ ನಾವು ಮುಂದೆ ಆಗುವಂತ ಹಲವಾರು ಅನಾಹುತಗಳನ್ನು ತಪ್ಪಿಸಬಹುದು ಅಂತ ಹೇಳಿದ್ದಾರೆ. ಸೊ ಈ ಅಂಶಗಳನ್ನ ತಗೊಂಡು ಇದನ್ನ ಇನ್ ಮುಂದಾದ್ರೂ ಅಲ್ಲಿ ನಡೆಯುವಂತಹ ಏನು ಅವೈಜ್ಞಾನಿಕ ಚಟುವಟಿಕೆಗಳು, ಅವೈಜ್ಞಾನಿಕ ಅಭಿವೃದ್ಧಿ ಚಟುವಟಿಕೆಗಳು, ನದಿ ತಿರುವಂತಹ ಯೋಜನೆಗಳು ಸ್ವಲ್ಪ ನೋಡಿ ಗಮನಿಸಿ, ಅದರಿಂದ ಏನ್ ಇಂಪ್ಯಾಕ್ಟ್ ಆಗುತ್ತೆ, ಏನ್ ಅದ್ರ ಮೇಲೆ ಪರಿಸರದ ಮೇಲೆ ಪರಿಣಾಮ ಬೀರುತ್ತೆ, ಆ ಭೂಕುಸಿತಕ್ಕೆ ಏನ್ ಮೂಲ ಕಾರಣ ಇದೆ, ಅದೆಲ್ಲವೂ ಗಮನಿಸಿ ಇನ್ ಮುಂದಾದ್ರೂ ಆ ಪ್ರಕೃತಿನ, ಆ ಪಶ್ಚಿಮ ಘಟ್ಟಗಳನ್ನ, ಆ ಒಂದು ಸಹ್ಯಾದ್ರಿ ನಾಡನ್ನ ಉಳಿಸ್ಕೊಳ್ಳುವಂತ ಕೆಲಸ ಆಗ್ಬೇಕು ಅಂತ ಹೇಳ್ತಾ ಇದನ್ನ ಮುಗಿಸ್ತೀನಿ. Thank you.